ಇದನ್ನು ಸರ್ಕಾರಿ ಆರೋಗ್ಯ ಕೇಂದ್ರ ಅನ್ನುವುದಕ್ಕಿಂತ ಸರ್ಕಾರಿ ಅನಾರೋಗ್ಯ ಮತ್ತು ಸೊಳ್ಳೆ ಉತ್ಪಾದನಾ ಕೇಂದ್ರ ಎಂದು ಕರೆದರೂ ತಪ್ಪಾಗಲಾರದು. ಹೌದು, ಬೆಳ್ತಂಗಡಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಹಿಂಭಾಗ ಮತ್ತು ಶವಾಗಾರವನ್ನ ನೋಡಿದ ಯಾರೊಬ್ಬರಿಗೂ ಹಾಗನಿಸದೇ ಇರದು. ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯು ಸರ್ಕಾರದ ಅನುದಾನ ಮತ್ತು ವಿವಿಧ ಸಂಘ ಸಂಸ್ಥೆಗಳ ನೆರವಿನಿಂದ ಎಲ್ಲ ರೀತಿಯಲ್ಲೂ ಮೇಲ್ದರ್ಜೆಗೆ ಏರುತ್ತಲೇ ಬಂದಿದೆ. ಆದರೆ ಆ ಆಸ್ಪತ್ರೆಯ ಹಿಂಭಾಗವನ್ನೊಮ್ಮೆ ನೋಡಿದ್ರೆ ಅಯ್ಯೋ, ನಾವು ಯಾವ ನರಕದಲ್ಲಿ ಇದ್ದೇವೆ ಅನ್ನಿಸುವಂತಿದೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವುದೇ ವ್ಯಕ್ತಿ ಮೃತಪಟ್ಟ ಸಂದರ್ಭ ಶವ ಪರೀಕ್ಷೆ ನಡೆಸಬೇಕಾದರೆ ಅಥವಾ ಶವವನ್ನ ಇಡಬೇಕಿದ್ರೆ ಇರುವುದು ಸರ್ಕಾರಿ ಆಸ್ಪತ್ರೆಯ ಇದೊಂದೇ ಶವಾಗಾರ. ಆದರೆ ಇಲ್ಲಿಯ ಅವ್ಯವಸ್ಥೆಯನ್ನೊಮ್ಮೆ ನೋಡಿದ್ರೆ ಇಲ್ಲಿಂದ ಶವವೇ ಎದ್ದು ಓಡುವಂತಿದೆ. ಶವಾಗಾರಕ್ಕೆ ಹೋಗುವ ದಾರಿಯು ಚರಂಡಿಗಳಿಲ್ಲದೆ ಸಂಪೂರ್ಣ ಕೆಸರುಮಯವಾಗಿದ್ದು, ಶವಾಗಾರವು ತಗ್ಗು ಪ್ರದೇಶದಲ್ಲಿ ಇರುವ ಕಾರಣ ಜೋರಾಗಿ ಮಳೆ ಬಂದ್ರೆ ನೀರು ನೇರವಾಗಿ ಶವಾಗಾರದ ಒಳಗೆ ನುಗ್ಗುತ್ತದೆ. ಅಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳು ಆ ನೀರಿನಲ್ಲಿಯೇ ನಿಂತು ಕೆಲಸ ಮಾಡುವ ಪರಿಸ್ಥಿತಿಯು ಎದುರಾಗುತ್ತದೆ. ಇನ್ನು ತಾಲೂಕು ಆರೋಗ್ಯಾಧಿಕಾರಿಯವರ ಕಚೇರಿ ಮುಂಭಾಗವಂತೂ ಮೂಗು ಮುಚ್ಚಿಕೊಂಡೇ ನಿಲ್ಲುವ ಪರಿಸ್ಥಿತಿ ಎದುರಾಗಿದೆ. ಅಲ್ಲಿ ಡಯಾಲಿಸಿಸ್ ಕೇಂದ್ರದಿಂದ ಬರುವ ಕೊಳಚೆ ನೀರು ಸೇರಿದಂತೆ ಆಸ್ಪತ್ರೆಯ ವೇಸ್ಟೇಜ್ ನೀರು ಬರುವ ಪೈಪ್ ಒಡೆದಿದ್ದು ಕೃತಕ ಇಂಗುಗುಂಡಿಯೇ ನಿರ್ಮಾಣವಾಗಿದೆ. ಆರೋಗ್ಯ ಇಲಾಖೆಯಿಂದ ಸೊಳ್ಳೆ ಉತ್ಪಾದನೆಯನ್ನ ತಡೆಯುವ ಬಗ್ಗೆ ಊರೆಲ್ಲ ಡಂಗೂರ ಸಾರಿಸಲಾಗುತ್ತಿದ್ದರೂ ಆರೋಗ್ಯಾಧಿಕಾರಿಗಳ ಕಚೇರಿಯ ಮುಂಭಾಗ ಮಾತ್ರ ಸರ್ವ ರೋಗಗಳ ಸೊಳ್ಳೆ ಉತ್ಪಾದನಾ ಕೇಂದ್ರವೇ ನಿರ್ಮಾಣವಾಗಿದೆ. ಇನ್ನು ಆಸ್ಪತ್ರೆಯ ಹಿಂಭಾಗ ವೈದ್ಯರ ಕ್ವಾರ್ಟರ್ಸ್ ಸೇರಿದಂತೆ ಎಲ್ಲೆಂದರಲ್ಲಿ ಪೊದೆಗಳು ತುಂಬಿಕೊಂಡಿದ್ದು ಸ್ವಚ್ಛತೆ ಎಂಬ ಪದಕ್ಕೆ ಇಲ್ಲಿ ಜಾಗವೇ ಇಲ್ಲದಂತಾಗಿದೆ. ಈ ಬಗ್ಗೆ ನಮ್ಮೂರ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಶೇಖರ್ ಲೈಲಾ ಆಸ್ಪತ್ರೆಯ ಅವ್ಯವಸ್ಥೆಯ ಬಗ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯವರ ಕಚೇರಿ ಈ ಒಂದು ಆವರಣದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಚರಂಡಿ ನೀರು ರಸ್ತೆಯಲ್ಲಿ ಶೇಖರಣೆಗೊಳ್ತಾ ಇದೆ. ಇಲ್ಲಿ ತಾಲೂಕು ಕೇಂದ್ರದಲ್ಲಿ ಇರ್ತಕ್ಕಂಥ ಒಂದು ಶವಾಗಾರದಲ್ಲಿ ಅಲ್ಲಿಯ ಪರಿಸ್ಥಿತಿ ಹೇಗೆ ಇದೆ ಅಂತ ಹೇಳಿದರೆ, ಶವ ಕೂಡ ಅಲ್ಲಿಂದ ಎದ್ದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಇಡೀ ಶವಾಗಾರದಲ್ಲಿ ಕೆಸರು ನೀರು ತುಂಬಿ ಒಂದಷ್ಟು ಕೆಸರಿನಿಂದ ಆ ಸಿಬ್ಬಂದಿಗಳು ಮತ್ತು ಪೊಲೀಸ್ ಇಲಾಖೆ ಮತ್ತು ವೈದ್ಯಾಧಿಕಾರಿಗಳು ಕೆಲಸ ನಿರ್ವಹಿಸಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದೆ. ಇದು ತಾಲೂಕು ಆರೋಗ್ಯಾಧಿಕಾರಿಯವರ ಗಮನಕ್ಕೆ ಬಂದಿದ್ದರೂ ಕೂಡ ತೀರಾ ನಿರ್ಲಕ್ಷ್ಯದಿಂದ ವರ್ತನೆ ಮಾಡಿದ ಕಾರಣಕ್ಕಾಗಿ ಇವತ್ತು ಕೂಡ ಆ ಶವಾಗಾರವನ್ನು ಉನ್ನತ ದರ್ಜೆಗೆ ಏರಿಸುವ ಒಂದು ಕೆಲಸ ಆಗಿಲ್ಲ. ಮತ್ತು ಇಡೀ ತಾಲೂಕು ಆಸ್ಪತ್ರೆ ಮತ್ತು ವೈದ್ಯಾಧಿಕಾರಿಯವರ ಕಚೇರಿ ಮತ್ತು ಇಲ್ಲಿಯ ಸಿಬ್ಬಂದಿಗಳ ಕ್ವಾರ್ಟರ್ಸ್ ಸುತ್ತಮುತ್ತ ಒಂದಷ್ಟು ಗಿಡಮರಗಳು ಬೆಳೆದು ನಿಂತಿದೆ. ಮತ್ತು ಇವತ್ತೇನು ಆಸ್ಪತ್ರೆಯ ಗಲೀಜು ಏನು ನೀರಿದೆ ಅದನ್ನು ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ತಾಲೂಕು ವೈದ್ಯಾಧಿಕಾರಿಯವರ ಕಚೇರಿಯ ಎದುರುಗಡೆನೆ ಒಂದು ನೀರಿನ ಬಹಿರಂಗವಾದ ಒಂದು ಓಪನ್ ಒಂದು ಏನು ಇಂಗುಗುಂಡಿ ತೋಡಿರುವಂಥದ್ದು, ಮತ್ತು ಅಲ್ಲಿ ನೀರು ಶೇಖರಣೆ ಆಗಿರುವಂಥದ್ದು, ಮತ್ತು ಅದು ತೀರಾ ಕೆಟ್ಟ ದುರ್ವಾಸನೆಯಿಂದ ಕೂಡಿರುವಂಥದ್ದು ಇದೆ. ಈ ಮೂಲಕ ಇವತ್ತೇನು ತಾಲೂಕು ಆರೋಗ್ಯ ಇಲಾಖೆ ಇವತ್ತು ಮಳೆಗಾಲದಲ್ಲಿ ಡೆಂಗ್ಯೂ ಮಲೇರಿಯಾದ ಬಗ್ಗೆ ಇಡೀ ತಾಲೂಕಿನಾದ್ಯಂತ ಇವತ್ತು ಪ್ರಚಾರ ಮಾಡ್ತಾ ಇದೆ. ಆದರೆ ಇವತ್ತು ನೋಡಿದರೆ ತಾಲೂಕು ವೈದ್ಯಾಧಿಕಾರಿ ಕಚೇರಿಯ ಎದುರೇ, ಅವರ ಕಣ್ಣೆದುರೇ ಇವತ್ತು ಮಲೇರಿಯಾ ಮತ್ತು ಡೆಂಗ್ಯೂನ ಗೆ ಬೇಕಾದ ಸೊಳ್ಳೆಗಳನ್ನು ಉತ್ಪತ್ತಿ ಮಾಡುವಂಥ ಕೇಂದ್ರವನ್ನು ಅವರೇ ನಿರ್ಮಾಣ ಮಾಡಿದ್ದಾರೆ. ಆದ್ದರಿಂದ ಈ ರೀತಿ ನಿರ್ಲಕ್ಷ್ಯ ಆರೋಗ್ಯ ಇಲಾಖೆಗೆ ಇರಬಾರ್ದು. ಅವರ ಸುತ್ತಮುತ್ತನೇ ಅನಾರೋಗ್ಯಕ್ಕೆ ಈಡಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿ ನೀವು ಸಾಮಾನ್ಯ ಜನರಿಗೆ ನೀವು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡುವಂಥ ಅಥವಾ ಮಾಹಿತಿ ಕೊಡುವಂಥ ನೈತಿಕತೆ ನಿಮಗೆ ಇದೆಯಾ ಅಂತ ನಮ್ಮ ಪ್ರಶ್ನೆ ಇರುವಂಥದ್ದು. ಆದ್ದರಿಂದ ಇವತ್ತು ತಾಲೂಕು ತಹಶೀಲ್ದಾರ್ ಕೂಡ ಈ ಪ್ರದೇಶಕ್ಕೆ ಬಂದು ಇಲ್ಲಿಯ ಅವ್ಯವಸ್ಥೆಯನ್ನು ನೋಡಿದ್ದಾರೆ. ನಾನು ಹೇಳುವಂಥದ್ದು, ತಾಲೂಕು ಆಡಳಿತನೇ ಮುಂದೆ ನಿಂತು ಈ ಆರೋಗ್ಯ ಇಲಾಖೆಯ ಕಿವಿಯನ್ನು ಹಿಂಡುವ ಮೂಲಕ ಇಲ್ಲಿ ಒಂದು ಸಾರ್ವಜನಿಕರಿಗೆ ನೆಮ್ಮದಿಯ ವಾತಾವರಣ, ಇಲ್ಲಿ ಹೊಟ್ಟೆ ನೋವಿಗೆ ಯಾರಾದರೂ ಅಡ್ಮಿಟ್ ಆದರೆ ಅವರಿಗೆ ಡೆಂಗ್ಯೂ ಮಲೇರಿಯಾ ಹರಡುವಂಥ ಪರಿಸ್ಥಿತಿ ಇದೆ. ಆದ್ದರಿಂದ ತಾಲೂಕು ಆಡಳಿತನೇ ಮುಂದೆ ನಿಂತು ಈ ಎಲ್ಲ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು. ಮತ್ತು ತಾಲೂಕು ಏನು ವೈದ್ಯಾಧಿಕಾರಿಯ ಈ ಬೇಜವಾಬ್ದಾರಿತನದ ವಿರುದ್ಧ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ಇವತ್ತು ನಿನ್ನೆದ್ದು ಸಮಸ್ಯೆ ಅಲ್ಲ. ಇದು ಹಲವಾರು ವರ್ಷದಿಂದ ಅವರಿಗೆ ಕಣ್ಣೆದುರು ಕಾಣ್ತಿದ್ರು ಕೂಡ ಕಣ್ಣು ಮುಚ್ಚಿ ಕುರುಡರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಈ ರೀತಿಯ ಬೇಜವಾಬ್ದಾರಿ ಇರಬಾರ್ದು. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನು ಮನೆಗೆ ಕಳಿಸ್ತಕ್ಕಂಥ ಮತ್ತು ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂಥ ಕೆಲಸ ಸರ್ಕಾರ ಮಾಡಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಇನ್ನಾದರೂ ಸಂಬಂಧಪಟ್ಟವರು ಈ ಕಡೆ ಗಮನ ಹರಿಸಿ ಅವ್ಯವಸ್ಥೆಗಳನ್ನ ಸರಿಪಡಿಸುವತ್ತ ಗಮನ ಹರಿಸಬೇಕಾಗಿದೆ ಮತ್ತು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ವ್ಯವಸ್ಥಿತವಾದ ಶವಾಗಾರ ಮತ್ತು ಶವ ಪರೀಕ್ಷಾ ಕೇಂದ್ರದ ಅಗತ್ಯತೆ ಇದ್ದು ಈ ನಿಟ್ಟಿನಲ್ಲಿಯೂ ಗಮನ ಹರಿಸಬೇಕಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.